Hi friends, welcome back to my channel. ನಾನು Rani Naganna. ಬನ್ನಿ ಇವತ್ತು ನಮ್ಮ ಬಾಲ್ಕನಿಯ ಗಿಡಗಳನ್ನು ನೋಡೋಣ. ಹಾಗೆ ಇವತ್ತು ಸ್ಪೈಡರ್ ಪ್ಲಾಂಟ್ ಬಗ್ಗೆ ನನಗೆ ಗೊತ್ತಿರೋಷ್ಟು ಮಾಹಿತಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಈ ಸ್ಪೈಡರ್ ಪ್ಲಾಂಟ್ಗಳನ್ನು ಬೆಳೆಸುವ ವಿಧಾನದ ಬಗ್ಗೆ ನನಗೆ ಗೊತ್ತಿರೋಷ್ಟು ಮಾಹಿತಿಯನ್ನು, ನಾನು ಹೇಗೆ ಬೆಳೆಸಿದೆ ಅನ್ನೋ ವಿಚಾರವನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ. ಬನ್ನಿ ವಿಡಿಯೋನ ಕಂಟಿನ್ಯೂ ಮಾಡೋಣ.
I wish that I could cough out.
ಹಾಗೆ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ದಯವಿಟ್ಟು ವಿಡಿಯೋವನ್ನು ನೋಡಿ. ಇದುವರೆಗೆ ಸಬ್ಸ್ಕ್ರೈಬ್ ಮಾಡಿರುವಂತಹ ಎಲ್ಲ ಸ್ನೇಹಿತೆಯರಿಗೂ ಸ್ನೇಹಿತರಿಗೂ ಧನ್ಯವಾದಗಳು. ಬನ್ನಿ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಓವರಾಲ್ ನನ್ನ ಬಾಲ್ಕನಿ ಸ್ಟ್ಯಾಂಡ್ನಲ್ಲಿ ಗಿಡಗಳು ಹೀಗೆ ಇದೆ. ಸ್ಪೈಡರ್ ಪ್ಲ್ಯಾಂಟ್, ಈ ಪ್ಲ್ಯಾಂಟನ್ನು ಇಂಡೋರ್ ಪ್ಲ್ಯಾಂಟ್ ಅಂತ ಹೇಳಿ ಕರೀತಾರೆ. ಆದರೆ ಇದು ಇಂಡೋರ್ ಪ್ಲ್ಯಾಂಟ್ ಆದರೂ ಕೂಡ ಇದನ್ನು ಔಟ್ಡೋರ್ನಲ್ಲಿ ಬೆಳೆಯೋದಕ್ಕೆ ಚೆನ್ನಾಗಿರುತ್ತೆ. ಆದರೆ ಈ ಪ್ಲ್ಯಾಂಟನ್ನು ನಾವು ಯಾವಾಗಲೂ ಬಿಸಿಲು ಬೀಳದೇ ಇರುವಂಥ ಕಡೆ ಇಟ್ಕೊಂಡು ಬೆಳೆಸಿದ್ರೆ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಬಿಸಿಲು ಬಿದ್ದರೆ ಈ ಈ ಗಿಡ ಬಿಸಿಲನ್ನು ಸಹಿಸಲ್ಲ, ಹೀಟನ್ನು ತಡ್ಕೊಳ್ಳಲ್ಲ ಈ ಗಿಡ. ಹಾಗಾಗಿ ಈ ಗಿಡವನ್ನು ನಾವು ಬಿಸಿಲು ಬೀಳದೇ ಇರುವಂಥ ಕಡೆ ಬೆಳೆಸೋದು ಒಳ್ಳೆಯದು. ಈ ಗಿಡದಲ್ಲಿ ಸುಮಾರು ಕಲರು ಎಲೆಗಳು ಬರ್ತವೆ ನೋಡಿ. ಇದು ಫುಲ್ಲು ಗ್ರೀನ್ ಇದೆ. ಹಾಗೆಯೇ ಇದು ಎಡ್ಜಸ್ಸಲ್ಲಿ ವೈಟ್ ಇದೆ, ಮಧ್ಯ ಗ್ರೀನ್ ಇದೆ. ಇದು ನೋಡಿ, ಆ ಕಡೆ ಈ ಕಡೆ ಗ್ರೀನ್ ಇದೆ, ಮಧ್ಯ ವೈಟ್ ಇದೆ. ಹಾಗೆ ಈ ಲೀಫ್ ನೋಡಿ, ತುಂಬ ಡಾರ್ಕ್ ಗ್ರೀನ್ ಇದೆ, ಆ ಕಡೆ ಈ ಕಡೆ ಸಣ್ಣ ವೈಟ್ ಲೈನ್ ಇದೆ. ಹೀಗೆ ಹಲವಾರು ಕಲರ್ಗಳಲ್ಲಿ ಈ ಗಿಡಗಳನ್ನು ನಾವು ನೋಡ್ಬೋದು. ಒಂದಕ್ಕೊಂದಕ್ಕೊಂದು ಸಣ್ಣ ಸಣ್ಣ ಡಿಫ್ರೆನ್ಸ್ ಇದ್ದೇ ಇರುತ್ತೆ. ಒಂದರಲ್ಲಿ ಎಲೆ ಮಂದ ಇರುತ್ತೆ, ಒಂದರಲ್ಲಿ ಇನ್ನೊಂದರಲ್ಲಿ ಎಲೆ ತುಂಬ ತೆಳು ಇರುತ್ತೆ.
ಒಂದೊಂದು ಪ್ಲ್ಯಾಂಟಲ್ಲಿ ಎಲೆಗಳು ಈ ಥರ ಅಗಲ ಕೂಡ ಇರುತ್ತೆ. ಒಂದೊಂದು ಪ್ಲ್ಯಾಂಟ್ನಲ್ಲಿ ಎಲೆಗಳು ತುಂಬ ಚಿಕ್ಕದು ಕೂಡ ಇರುತ್ತೆ. ಇಷ್ಟು ಸಣ್ಣ ಸಣ್ಣ ಡಿಫ್ರೆನ್ಸ್ನಲ್ಲಿ ಈ ಗಿಡ ಇರುತ್ತೆ. ಹಾಗೆಯೇ ಈ ಗಿಡವನ್ನು ಏರ್ ಪ್ಯೂರಿಫೈಯರ್ ಪ್ಲ್ಯಾಂಟ್ ಅಂತ ಕೂಡ ಕರೀತಾರೆ. ಹಾಗಾಗಿ ಅಂದರೆ ವಾತಾವರಣವನ್ನು ಶುದ್ಧ ಮಾಡುತ್ತೆ, ಒಳ್ಳೆಯ ಗಾಳಿಯನ್ನು, ಗಾಳಿಯಲ್ಲಿ ಇರುವಂತಹ ಕಲುಷಿತ ವಾತಾವರಣವನ್ನು ಕ್ಲೀನ್ ಮಾಡಿಕೊಡುತ್ತೆ ಈ ಗಿಡ. ಏರ್ ಪ್ಯೂರಿಫೈಯರ್ ಅಂತೇಳಿ ಕರೀತಾರೆ. ಆ ಥರ ಆದರೆ ಈ ಗಿಡವನ್ನು ನಾವು ಮನೆಯೊಳಗಡೆ ಇಟ್ಕೊಂಡ್ರೆ ನಮಗೆ ಶುದ್ಧ ಗಾಳಿ ಮನೆಯೊಳಗಡೆ ಸಿಗುತ್ತೆ. ಹಾಗೆಯೇ ಈ ಪ್ಲ್ಯಾಂಟ್ನ ವಾಸ್ತು ಪ್ಲ್ಯಾಂಟ್ ಅಂತ ಕೂಡ ಹೇಳ್ತಾರೆ, ಗುಡ್ ಲಕ್ ಪ್ಲ್ಯಾಂಟ್ ಅಂತ ಹೇಳ್ತಾರೆ. ಮನೆಯೊಳಗಡೆ ಇಟ್ಕೊಂಡ್ರೆ ಒಳ್ಳೆ ಶುಭ ಅಂತ ಕೂಡ ಹೇಳ್ತಾರೆ ಈ ಪ್ಲ್ಯಾಂಟ್ನ. ಈ ಪ್ಲ್ಯಾಂಟ್ನ ಪ್ರೊಪಗೇಷನ್ ಮಾಡೋದು ತುಂಬ ಈಸಿ. ಸ್ಪೈಡರ್ ಪ್ಲ್ಯಾಂಟ್ ಗಿಡದಲ್ಲಿ ಈ ರೀತಿ ಒಂದು ಕಡ್ಡಿ, ಗಿಡದ ಮಧ್ಯದಿಂದ ಈ ರೀತಿ ಒಂದು ಕಡ್ಡಿ ಆರಂಭಗೊಂಡು ಇದರಲ್ಲಿ ಪಪ್ಸ್ ಬರುತ್ತೆ. ಪಪ್ಸ್ ಅಥವಾ ಬೇಬಿ ಪ್ಲ್ಯಾಂಟ್ಸ್ ಅಂತೇಳಿ ಕರೀತಾರೆ. ಇದರಿಂದ ಕೂಡ ನಾವು ಗಿಡಗಳನ್ನ ಗ್ರೋ ಮಾಡ್ಕೋಬಹುದು. ಇಲ್ಲ ಅಂದರೆ ಗಿಡದಿಂದನೇ ಎಕ್ಸ್ಟ್ರಾ ಗಿಡಗಳು ಅದೇ ಗಿಡದಲ್ಲಿ ಈ ರೀತಿ ಬೇಬಿ ಪ್ಲ್ಯಾಂಟ್ಸ್ ಸ್ಟಾರ್ಟ್ ಆಗುತ್ತೆ. ಈ ರೀತಿ ಬೇಬಿ ಪ್ಲ್ಯಾಂಟ್ಸಿಂದನೂ ಕೂಡ ನಾವು ಗಿಡಗಳನ್ನ, ಎಕ್ಸ್ಟ್ರಾ ಗಿಡಗಳನ್ನ ಈ ರೀತಿ ಒಂದೇ ಗಿಡದಿಂದ ಈ ಥರ ಎಕ್ಸ್ಟ್ರಾ ಬೇಬಿ ಪ್ಲ್ಯಾಂಟ್ಸ್ಗಳು ಈ ಥರ ಬರ್ತಾ ಇರ್ತವೆ. ಈ ರೀತಿ ಬಂದಂತಹ ಬೇಬಿ ಪ್ಲ್ಯಾಂಟ್ಸ್ನು ಕೂಡ ನಾವು ಡಿವೈಡ್ ಮಾಡಿ ಮಣ್ಣಲ್ಲಿ ಇಟ್ಟು ಬೆಳೆಸ್ಕೋಬೋದು. ಆಗ ಎಕ್ಸ್ಟ್ರಾ ಪ್ಲ್ಯಾಂಟ್ ನಮಗೆ ಸಿಗುತ್ತೆ. ಇಲ್ಲ ಅಂದರೆ ಈ ರೀತಿ ಬಂದಂತಹ ಈ ಬೇಬಿ ಪ್ಲ್ಯಾಂಟ್ಸ್ನ ನಾವು ಕಟ್ ಮಾಡಿ ನೀರಲ್ಲಿಟ್ಟು ಬೇರು ಬರ್ಸ್ಕೊಂಡು ಬೇರು ಬರ್ಸ್ಕೊಂಡು ಆ ನಂತರ ನಾವು ಅದನ್ನು ಮಣ್ಣಲ್ಲಿ ಹಾಕಿದ್ರೆ ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ. ಡೈರೆಕ್ಟಾಗಿ ಇದನ್ನು ಮಣ್ಣಲ್ಲಿ ಡೈರೆಕ್ಟಾಗಿ ಈ ಪ್ಲ್ಯಾಂಟ್ನ, ಈ ಬೇಬಿ ಪ್ಲ್ಯಾಂಟ್ನ ಮಣ್ಣಲ್ಲಿಟ್ಟು ಬೆಳೆಸೋರಿಗೆ ನನ್ನದೊಂದು ಟಿಪ್ಸು ಏನಂದರೆ, ನೋಡಿ ಈ ರೀತಿ ಎಲೆಗಳನ್ನೆಲ್ಲ ರಿಮೂವ್ ಮಾಡಿಬಿಡಿ ಫಸ್ಟು. ಈ ಎಲೆಗಳು ಮಣ್ಣಿಗೆ ತಾಕಿದ್ರೆ ಪ್ಲ್ಯಾಂಟ್ಸು ಗ್ರೋ ಆಗಲ್ಲ. ನಾನು ಕೂಡ ಹೊಸ್ದಾಗಿ ಈ ಗಿಡವನ್ನು ಬೆಳೆಸುವ ಟೈಮಲ್ಲಿ ತುಂಬ ಕಷ್ಟಪಟ್ಟಿದ್ದೀನಿ. ನಾವು ಹೇಳೋ ಅಷ್ಟು ಸುಲಭವಾಗಿ ಈಸಿಯಾಗೇನು ಈ ಗಿಡ ಬೆಳೀಲಿಲ್ಲ ನನ್ನ ಹತ್ರ. ಈ ಈ ಇದನ್ನು ನಾವು ಯಾವುದೇ ರೀತಿ ಮಣ್ಣಿಗೆ ಟಚ್ ಆಗದಂತೆ ನೋಡಿ, ಈ ರೀತಿ ಸಣ್ಣ ಸಣ್ಣ ಇದಿರಬೇಕು, ಓಪನ್ ಇರಬೇಕು ಅಂಥ ಕಡೆ ಹಾಕಿ ಬೆಳೆಸ್ಕೊಂಡಾಗ ಈ ಲೀವ್ಸ್ಗಳು ಮಣ್ಣು ಈ ಲೀವ್ಸ್ಗಳು ಮಣ್ಣಿಗೆ ಟಚ್ ಆಗಲಿಲ್ಲ ಅಂದರೆ ಗಿಡ ಆರಾಮಾಗಿ ಗ್ರೋತ್ ಆಗುತ್ತೆ. ಈ ಇದು ಮಣ್ಣಿಗೆ ಟಚ್ ಆಗ್ತಾ ಬಂದರೆ ಗಿಡ ಕೊಳೆಯೋದಕ್ಕೆ ಸ್ಟಾರ್ಟ್ ಆಗುತ್ತೆ, ಹಾಳಾಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಆಗ ಗ್ರೋ ಆಗೋದು ತುಂಬ ಲೇಟ್ ಆಗುತ್ತೆ. ಹಾಗಾಗಿ ಈ ರೀತಿ ಚಿಕ್ಕ ಬಾಯಿ ಇರೋಂತಹ ಕಂಟೈನರ್ಗಳಲ್ಲಿ ಈ ಬೇಬಿ ಪಪ್ ಪಪ್ಸ್ಗಳನ್ನ, ಬೇಬಿ ಪ್ಲ್ಯಾಂಟ್ಗಳನ್ನ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಈ ಬೇಬಿ ಪ್ಲ್ಯಾಂಟ್ಸ್ನ ನೀರಲ್ಲಿಟ್ಟು ರೂಟ್ಗಳನ್ನ ಡೆವಲಪ್ ಮಾಡ್ಕೋತೀನಿ ಅಂತ ಹೇಳಿದ್ರೆ ಬೇಗ ಒಂದು ವಾರದಲ್ಲೆಲ್ಲ ಈ ರೂಟ್ಗಳು ಬೇಗ ಡೆವಲಪ್ ಆಗ್ತವೆ. ಆಗ ಗಿಡ ಚೆನ್ನಾಗಿ ಗ್ರೋತ್ ಆಗುತ್ತೆ. ಮಣ್ಣಲ್ಲಿಟ್ಟರೆ ಮಣ್ಣಲ್ಲಿಡುವಾಗ ತುಂಬ ಏನು ಈ ಮಣ್ಣು ಒಳಗಡೆನೇ ಎಲ್ಲ ರೂಟ್ಸ್ನು ಹಾಕಿ ಬೆಳೆಸ್ಬೇಕಂತೇನಿಲ್ಲ. ಮಣ್ಣಿನ ಮೇಲೆ ಈ ಥರ ರೂಟ್ ಇಟ್ಕೊಂಡ್ರೂ ಪರವಾಗಿಲ್ಲ, ಅದು ಕೂಡ ಒಂದು ರೀತಿ ಗಿಡ ತುಂಬ ಚೆನ್ನಾಗಿಯೇ ಕಾಣಿಸುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಸ್ಪೈಡರ್ ಪ್ಲಾಂಟ್ ಇದೆ ಅಂತ. ನಾಲ್ಕು ಎಲೆಗಳು ನಾಲ್ಕು ದಿಕ್ಕಿನಲ್ಲೂ ಕೂಡ ಹರಡಿರುತ್ತೆ. ಹರಡಿರೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ನೋಡಿ, ಒಂದೊಂದು ಪ್ಲ್ಯಾಂಟ್ ಇದ್ದರೂ ಪರವಾಗಿಲ್ಲ, ಒಂದೇ ಗಿಡ ಇದ್ದರೂ ಕೂಡ ಎಷ್ಟು ಬ್ಯೂಟಿಯಾಗಿ ಕಾಣಿಸುತ್ತೆ ಅಂತ ನೋಡಿ. ಸ್ಪೈಡರ್ ಪ್ಲ್ಯಾಂಟ್ನ ಬೆಳೆಸೋದು ಸ್ವಲ್ಪ ಕಷ್ಟ ಅನ್ನಿಸ್ಬೋದು ಸ್ಟಾರ್ಟಿಂಗಲ್ಲಿ, ಆಮೇಲೆ ಬೆಳೆಸಿದ್ರೆ ಮಾತ್ರ ತುಂಬ ಸುಂದರವಾದಂತಹ ಪ್ಲ್ಯಾಂಟ್ ಆಗಿರುತ್ತೆ ಸ್ಪೈಡರ್ ಪ್ಲ್ಯಾಂಟ್. ಈ ಗಿಡಕ್ಕೆ ನೀರು ಹಾಕುವ ವಿಷಯದಲ್ಲಿ ಹೇಳೋದಾದರೆ ನೀರನ್ನ ಒಂದು ಟೂ ಆರ್ ತ್ರೀ ಡೇಸ್ಗೆ ಒಂದು ಸಾರಿ ಹಾಕಿದ್ರೆ ಸಾಕು. ಹಾಕಿದ್ರೂ ಏನು ತೊಂದರೆ ಇಲ್ಲ. ಈ ಗಿಡದ ಗಿಡದ ಬುಡವನ್ನು ನೋಡೋಣ. ಇದು ಒಂದು ರೀತಿಯ ಟ್ಯೂಬರ್ ಥರ ಇರುತ್ತೆ ನೋಡಿ, ದಪ್ಪ ದಪ್ಪ ರೂಟನ್ನು ಹೊಂದಿದೆ ಈ ಗಿಡ. ಇದು ಟ್ಯೂಬರ್ ಥರ ಇರುತ್ತೆ ನೋಡಿ ಈ ರೀತಿ. ಇದರಲ್ಲೂ ಕೂಡ ನೀರನ್ನ ಇದು ಸ್ಟೋರ್ ಮಾಡ್ಕೊಂಡಿರುತ್ತೆ. ಹಾಗಾಗಿ ತುಂಬ ನೀರು ಹಾಕಬೇಕು ಅಂತೇನಿಲ್ಲ. ಈ ಗಿಡಕ್ಕೆ ಏನಂದರೆ ಬಿಸಿಲು ಬೀಳಬಾರ್ದು ಅಷ್ಟೇ. ಬಿಸಿಲು ಜಾಸ್ತಿ ಆದರೆ ನೋಡಿ ಈ ರೀತಿ ಗಿಡಗಳ ಗಿಡಗಳು ಈ ರೀತಿ ಒಣಗ್ತಾ ಹೋಗುತ್ತೆ. ಈ ರೀತಿ ಒಣಗ್ತಾ ಹೋದಾಗ ಗಿಡಗಳು ಚೆನ್ನಾಗಿದೆ ಅಂತ ಅನಿಸಲ್ಲ, ಹಾಗಾಗಿ ಅಸಹ್ಯ ಅನಿಸುತ್ತೆ. ಹಾಗಾಗಿ ಈ ಗಿಡಗಳಿಗೆ ಬಿಸಿಲು ಬೀಳದೇ ಇರೋ ಥರ ನೋಡ್ಕೋಬೇಕು. ಈ ಗಿಡಗಳಿಗೆ ಫರ್ಟಿಲೈಸರ್ ವಿಷಯದಲ್ಲಿ ಹೇಳಬೇಕಂತ ಹೇಳಿದ್ರೆ ಇದು ತುಂಬ ಫರ್ಟಿಲೈಸರ್ ಏನು ಕೇಳಲ್ಲ ಈ ಗಿಡ. ಸುಮ್ಮನೆ ಹಂಗೂ ಆದರೂ ಕೂಡ ನಾವು ಫರ್ಟಿಲೈಸರ್ನ ಹಾಕಬೇಕು ಅಂತ ಹೇಳಿದ್ರೆ ಕಿಚನ್ ವೇಸ್ಟ್ ಬರುತ್ತಲ್ಲ, ಅದ್ರದ್ದು ಲಿಕ್ವಿಡ್ ಫರ್ಟಿಲೈಸರ್ನ ಹಾಕಿದ್ರೆ ಸಾಕು. ಇಲ್ಲ ಬಾಳೆಹಣ್ಣು ಸಿಪ್ಪೆನ ನೀರಲ್ಲಿ ನೆನೆಸಿ ಹಾಕಿದ್ರೂ ಈ ಗಿಡಗಳು ಚೆನ್ನಾಗಿ ಗ್ರೋತ್ ಆಗ್ತವೆ. ನಾನು ಅದೇ ರೀತಿ ಕೂಡ ಇವಕ್ಕೆಲ್ಲ ಫರ್ಟಿಲೈಸರ್ನ ಹಾಕೋದು. ಈ ಗಿಡಕ್ಕೆ ಕಿಚನ್ ವೇಸ್ಟಿಂದ ಬಂದಂತಹ ತರಕಾರಿ ಅಥವಾ ಬಾಳೆಹಣ್ಣಿನ ಸಿಪ್ಪೆಯ ನೀರನ್ನು ಕೂಡ ನಾವು ಫರ್ಟಿಲೈಸರ್ ಆಗಿ ಕೊಡ್ಬೋದು. ಲಿಕ್ವಿಡ್ ಫರ್ಟಿಲೈಸರ್ನ ಕೊಡುವಾಗ ಗಿಡದ ಬುಡಗಳಿಗೆ ಮಾತ್ರ ಕೊಡಿ, ಎಲೆಗಳ ಮೇಲೆ ಹಾಕೋದು ಬೇಡ. ಎಲೆಗಳ ಮೇಲೆ ಹಾಕಿದ್ರೆ ಎಲೆಗಳು ಬರ್ನ್ ಆಗುವಂತಹ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಸಾಧ್ಯವಾದಷ್ಟು ಲಿಕ್ವಿಡ್ ಮಾಡಿ ಫರ್ಟಿಲೈಸರ್ನ ಕೊಡೋದು ಒಳ್ಳೆಯದು. ಆದರೆ ಇದನ್ನು ಬುಡ ಭಾಗದಲ್ಲಿ ಕೊಡಿ. ಈ ಗಿಡವನ್ನು ಆರು ಇಂಚ್ ಪಾಟ್ಗಳಲ್ಲಿ ಬೆಳೆಸಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಈ ಥರ ಬುಷಿಯಾಗಿ ಕಾಣಿಸಿದ್ರೆ, ಬುಷಿಯಾಗಿದ್ದರೆ ಪ್ಲ್ಯಾಂಟ್ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಈ ಗಿಡನ ಪದೇ ಪದೇ ಏನು ರೀಪಾಟ್ ಮಾಡಬಾರ್ದು. ನೋಡಿ ಎಷ್ಟೊಂದು ಪ್ಲ್ಯಾಂಟ್ ಇದೆ ಇದರೊಳಗಡೆ, ಆದರೆ ಇದನ್ನ ರೀಪಾಟ್ ಮಾಡಬಾರ್ದು ಪದೇ ಪದೇ.
ಪಾಟ್ ತುಂಬ ಗಿಡ ಇದ್ದರೆ ಈ ಗಿಡ ಈ ಪಾಟ್ ತುಂಬ ಖುಷಿಯಾಗಿದ್ದರೆ ಮಾತ್ರ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ಗಿಡವನ್ನು ಪದೇ ಪದೇ ರಿಪಾಟ್ ಮಾಡೋಕ್ಕೆ ಹೋಗಬಾರ್ದು. ಒಂದು ವರ್ಷ ಅಥವಾ ಒಂದೂವರೆ ವರ್ಷ ಅದು ಪಾಟ್ ಫುಲ್ ಆದಾಗ ನಾವು ರಿಪಾಟ್ ಮಾಡಿದ್ರೆ ಒಳ್ಳೆಯದು. ಪದೇ ಪದೇ ಏನು ರಿಪಾಟ್ ಮಾಡೋ ಅಗತ್ಯ ಇಲ್ಲ. ನಮಗೇನಾದರೂ ಪ್ಲ್ಯಾಂಟ್ನ ಜಾಸ್ತಿ ಮಾಡ್ಕೊಳ್ಬೇಕು, ನಾವು ತುಂಬ ಪಾಟ್ಗಳಲ್ಲಿ ಹಾಕ್ಕೋಬೇಕು, ಅಥವಾ ನಾವೇನಾದರೂ ಡೆಕೋರೇಷನ್ ಪರ್ಪಸ್ಗೆ ನಾವು ಎರಡು ನಾಲ್ಕು ಆ ಥರ ಮಾಡ್ಕೋತೀವಿ ಅಂದಾಗ ಮಾತ್ರ ರಿಪಾಟ್ ಮಾಡ್ಕೊಳ್ಳಿ. ಇಲ್ಲ ಅಂದರೆ ಏನಿದು ಪದೇ ಪದೇ ರಿಪಾಟ್ ಏನು ಮಾಡೋ ಅಗತ್ಯ ಇಲ್ಲ ಈ ಈ ಪ್ಲ್ಯಾಂಟನ್ನು. ಈ ಗಿಡಗಳನ್ನು ಈ ರೀತಿ ಚಿಕ್ಕ ಚಿಕ್ಕ ಪಾಟ್ಗಳಲ್ಲಿ ಬೆಳೆದ್ರೆ ತುಂಬ ಚೆನ್ನಾಗಿರುತ್ತೆ. ಚಿಕ್ಕ ಪಾಟ್ಗಳಲ್ಲೇ ಬೆಳೆಯೋದು ಒಳ್ಳೆಯದು. ಈ ಗಿಡಕ್ಕೆ ದೊಡ್ಡ ಪಾಟಿಟ್ಟು ಆ ಪಾಟ್ಗೆ ನೀರು ಜಾಸ್ತಿ ಆದಾಗ ಗಿಡಗಳು ಕೊಳೆಯುವಂತಹ ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ಗಿಡಗಳನ್ನು ಈ ರೀತಿ ಚಿಕ್ಕ ಚಿಕ್ಕ ಪಾಟ್ಗಳಲ್ಲಿ ಬೆಳೆದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಈ ರೀತಿ ವಾಟರ್ ಬಾಟಲ್ಗಳಲ್ಲಿ ಎಷ್ಟು ಚೆನ್ನಾಗಿ ಬೆಳೆದಿದೆ ಈ ಗಿಡಗಳು ಅಂತ. ಒಳ್ಳೆ ಬೋನ್ಸೈ ಬೋನ್ಸೈ ಮಾಡೋಣ ಥರ ಬೆಳೆಸೋಣ ಅಂತಲೇ ಈ ಪಾಟ್ಗಳಲ್ಲಿ ಹಾಕಿ ಬೆಳೆಸಿರೋ ಅಂಥದ್ದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಗಾರ್ಡನ್ನಲ್ಲಿ ತುಂಬ ಲುಕ್ಕಾಗಿ ಕಾಣಿಸುತ್ತೆ. ಹಾಗೆಯೇ ನಾವು ಯಾವ್ದಾದ್ರು ಡೆಕೋರೇಷನ್ ಮಾಡ್ತೀವಿ ಅಂದಾಗ ಈ ಗಿಡಗಳನ್ನು ಡೆಕೋರೇಷನ್ ಪರ್ಪಸ್ಗೆ ಜೋಡಿಸಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಕೂಡ. ಹಬ್ಬ ಹರಿದಿನಗಳಲ್ಲಿ ತುಂಬ ಬ್ಯೂಟಿಫುಲ್ ಆದಂತಹ ಗಿಡ ಈ ಸ್ಪೈಡರ್ ಪ್ಲ್ಯಾಂಟ್. ಈ ಗಿಡಗಳನ್ನು ರಿಪಾಟ್ ಮಾಡಬೇಕಾಗೋದು ಯಾವಾಗ ಅಟ್ಲೀಸ್ಟ್ ನಮ್ಗೆ ಗೊತ್ತಿರಲ್ಲ ಅನ್ನೋರು ಈ ಗಿಡದ ಈ ಈ ರೀತಿ ಹೋಲ್ಗಳಿಂದ ಬೇರುಗಳು ಈಚೆ ಬರ್ತವೆ. ಅಂತಹ ಸಂದರ್ಭದಲ್ಲಿ ಈ ಗಿಡಗಳನ್ನು ರಿಪಾಟ್ ಮಾಡಿದ್ರೆ ಒಳ್ಳೆಯದು. ಇಲ್ಲಾಂದರೆ ನಾವು ಯಾವ ಪಾಟಲ್ಲಿ ಈ ಗಿಡನ ಹಾಕಿರ್ತೀವಿ ಅದೇ ಪಾಟಲ್ಲಿ ಆರಾಮಾಗಿ ಬೆಳೆಸ್ಬೋದು. ಸಮ್ಮರಲ್ಲಿ ಈ ಗಿಡಗಳಿಗೆ ಡೈಲಿ ನೀರು ಹಾಕಬೇಕು. ಇಲ್ಲಾಂದರೆ ಈ ಗಿಡಗಳು ಒಣಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಯಾಕೆಂದರೆ ನಾವು ಆಲ್ರೆಡಿ ಚಿಕ್ಕ ಪಾಟ್ಗಳಲ್ಲಿ ಈ ಗಿಡಗಳನ್ನು ಹಾಕಿರ್ತೀವಿ ಅಲ್ವಾ, ಹಾಗಾಗಿ ಸಮ್ಮರಲ್ಲಿ ಇದಕ್ಕೆ ಡೈಲಿ ನೀರು ಹಾಕಬೇಕು. ಹಾಗೆ ಈ ಗಿಡಗಳಿಗೆ ನೀರನ್ನ ಸಮ್ಮರಲ್ಲಿ ಸ್ಪ್ರೇ ಮಾಡ್ತಾ ಇರಬೇಕು. ಸ್ಪ್ರೇ ಮಾಡಿದ್ರೇ ಎಲೆಗಳು ತುಂಬ ಚೆನ್ನಾಗಿರೋದು. ಎಲೆಗಳು ಸಾಫ್ಟ್ ಇರೋದ್ರಿಂದ ಬೇಗ ಈ ಗಿಡಗಳು ಒಣಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಸಮ್ಮರಲ್ಲಿ ಈ ಗಿಡಗಳಿಗೆ ಎಲೆಗಳಿಗೂ ಕೂಡ ನೀರನ್ನ ಸ್ಪ್ರೇ ಮಾಡ್ತಾ ಇರಬೇಕು. ಈ ಗಿಡಗಳಲ್ಲಿ ಎಲೆಗಳೇ ಬ್ಯೂಟಿ ಅಲ್ವಾ, ಅದೇ ಅಟ್ರ್ಯಾಕ್ಷನ್ನು. ಹಾಗಾಗಿ ಸಮ್ಮರಲ್ಲಿ ಈ ಗಿಡಗಳಿಗೆ ನೀರುಗಳ ನೀರನ್ನ ಎಲೆಗಳ ಮೇಲೂ ಕೂಡ ಸ್ಪ್ರೇ ಮಾಡಬೇಕು. ಡೈಲಿ ಕೂಡ ನೀರನ್ನ ಹಾಕ್ತಾನೆ ಇರಬೇಕು. ಅದನ್ನು ಗಮನ ಇಟ್ಕೋಬೇಕು ಬೆಳೆಸುವಂಥವ್ರು. ಗಿಡಗಳಿಗೆ ಕೆಮಿಕಲ್ ಗೊಬ್ಬರಗಳ ಫರ್ಟಿಲೈಸರು ಕೂಡ ಕೊಡ್ಬೋದು. ಎನ್ ಪಿ ಕೆಯನ್ನು ಅಥವಾ ಡಿ ಎ ಪಿಯನ್ನು ಒಂದು ಅಥವಾ ಅರ್ಧ ಸ್ಪೂನ್ನಷ್ಟು ಒಂದು ಲೀಟ್ರ್ ನೀರಿನಲ್ಲಿ ನೆನೆಸ್ಬಿಟ್ಟು ಈ ಗಿಡಗಳಿಗೆ ಬುಡಕ್ಕೆ ಕೊಟ್ಟರೆ ಚೆನ್ನಾಗಿ ಗ್ರೋ ಆಗುತ್ತೆ. ಬಟ್ ನಾನು ನಮ್ಮ ಮನೆಯಲ್ಲಿ ಇವಕ್ಕೆ ಕೆಮಿಕಲ್ ಫರ್ಟಿಲೈಸರ್ನ ಕೊಡಲ್ಲ. ನಾನೇನಿದ್ರು ಈ ಆರ್ಗ್ಯಾನಿಕ್ ಫರ್ಟಿಲೈಸರ್ ಒಂದೇ ಕೊಡೋದು.
ಅದು ಗಿಡ ಬೇಗ ಗ್ರೋತ್ ಆಗಬೇಕು, ಏನಕ್ಕಾದ್ರೂ ನಿಮ್ಗೆ ಅವಶ್ಯಕತೆ ಇದೆ ಈ ಗಿಡ ತುಂಬ ಅಂತ ಅನ್ಸೋರು ಕೆಮಿಕಲ್ ಫರ್ಟಿಲೈಸರ್ನ ಕೊಟ್ಟರೆ ತುಂಬ ಫಾಸ್ಟಾಗಿ ಗ್ರೋ ಆಗುತ್ತೆ. ಗಿಡಗಳು ಬುಡ ಇನ್ನೂ ತುಂಬ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ ಕೆಮಿಕಲ್ ಫರ್ಟಿಲೈಸರ್ನ ಕೊಡೋದ್ರಿಂದ. ಸಗಣಿ ಗೊಬ್ಬರ ಕೂಡ ಫರ್ಟಿಲೈಸರಾಗಿ ನೀವು ಕೊಡ್ಬೋದು. ಯಾವುದನ್ನು ಕೊಟ್ಟರು ಕೂಡ ಗಿಡ ತುಂಬ ಒಳ್ಳೆಯದಾಗಿ ಬುಷಿಯಾಗಿ ಬೆಳೆಯುತ್ತೆ, ಗ್ರೋತ್ ತುಂಬ ಚೆನ್ನಾಗಿರುತ್ತೆ. ಯಾವುದೇ ಫರ್ಟಿಲೈಸರ್ ಹಾಕಿದ್ರೂ ಕೂಡ ಲಿಕ್ವಿಡ್ ಮಾಡಿ, ಆ ಲಿಕ್ವಿಡ್ ತುಂಬ ತೆಳ ಇರಬೇಕು. ಯಾಕೆಂದರೆ ಇದು ತುಂಬ ಫರ್ಟಿಲೈಸರ್ನ ಈ ಗಿಡ ಕೇಳಲ್ಲ, ತುಂಬ ಸಾಫ್ಟ್ ಗಿಡ. ಹಾಗಾಗಿ ನಾವು ಫರ್ಟಿಲೈಸರ್ನ ಕೊಡುವಾಗ ತುಂಬ ಲಿಕ್ವಿಡ್ ಫಾರ್ಮಲ್ಲಿ ಕೊಟ್ಟರೆ ಒಳ್ಳೆಯದು. ಹಾಗೆಯೇ ಅಲ್ಲಿ ಫರ್ಟಿಲೈಸರ್ನ ಒಂದೂವರೆ ತಿಂಗಳು ಎರಡು ತಿಂಗ್ಳಿಗೆ ಒಂದು ಸಾರಿ ಕೊಟ್ಟರೆ ಸಾಕು. ನಿಮ್ಮ ಹತ್ರ ಎಪ್ಸಮ್ ಸಾಲ್ಟ್ ಇದ್ದರೆ ಈ ಎಪ್ಸಮ್ ಸಾಲ್ಟನ್ನ ಒಂದು ಸ್ಪೂನಷ್ಟು, ಒಂದು ಲೀಟ್ರ್ ನೀರಿಗೆ ಒಂದು ಸ್ಪೂನಷ್ಟು ಎಪ್ಸಮ್ ಸಾಲ್ಟನ್ನ ಹಾಕಿ ಗಿಡಗಳಿಗೆ ಎಲೆಗಳ ಮೇಲೆ ಸ್ಪ್ರೇ ಸ್ಪ್ರೇ ಮಾಡೋದ್ರಿಂದ ಗಿಡಗಳು ತುಂಬ ಹೆಲ್ದಿಯಾಗಿ ತುಂಬ ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣ್ತವೆ. ತುಂಬ ಕಲರ್ಫುಲ್ ಎಲೆಗಳು ಬೇಕು ಅಂತ ಅನಿಸೋರು ಹೀಗೆ ಎಪ್ಸಮ್ ಸಾಲ್ಟ್ ಲಿಕ್ವಿಡ್ನ ಒಂದು ಲೀಟರ್ ಒಂದು ಅರ್ಧ ಸ್ಪೂನ್ನ ನೀರಿಗೆ ಹಾಕಿ ಅದನ್ನು ಸ್ಪ್ರೇ ಮಾಡೋದ್ರಿಂದ ಗಿಡಗಳ ಎಲೆಗಳು ತುಂಬ ಸುಂದರವಾಗಿ ಕಾಣ್ತವೆ. ಹಾಗೆ ಮಳೆಗಾಲ ಆಗಿದ್ದರೆ ಈ ಗಿಡಗಳನ್ನು ಮಳೆ ಬೀಳುವಂತಹ ಜಾಗಗಳಿಗೆ ಒಂದು ಸಾರಿ ಅಥವಾ ಎರಡು ಸಾರಿ ಆದ್ರೂ ತಿಂಗಳಿಗೆ ತೆಗೆದಿಟ್ಟು ಆನಂತರ ಒಳಗಡೆ ಎತ್ತಿಟ್ಕೊಂಡ್ರೆ ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ ಮತ್ತು ಎಲೆಗಳ ಲುಕ್ಕು ತುಂಬ ಚೆನ್ನಾಗಿರುತ್ತೆ. ಈ ಗಿಡಗಳಿಗೆ ಪಾಟಿಂಗ್ ಮಿಕ್ಸ್ ಅಂತೇಳಿ ನಾನೇನು ಸ್ಪೆಷಲಾಗಿ ಏನೂ ತಗೋತಿರಲಿಲ್ಲ. ನಾನು ಈ ಗಿಡಗಳನ್ನ ಬೆಳೆಸುವಂತಹ ಆರಂಭದಲ್ಲಿ ಪಾಟಿಂಗ್ ಮಿಕ್ಸ್ ಅಂತ ಒಂದು ತಗೊಳ್ಳೋದಿದೆ ಅಂತಲೇ ನಂಗೆ ಗೊತ್ತಿರಲಿಲ್ಲ ಸತ್ಯ ಹೇಳಬೇಕಂದ್ರೆ. ಆಗ ನನಗೆ ಗೊತ್ತಿದ್ದು ಗಿಡಕ್ಕೆ ಮಣ್ಣು ಹಾಕಬೇಕು, ಒಂಚೂರು ಗೊಬ್ಬರ ಹಾಕಬೇಕು ಅನ್ನೋದಷ್ಟೇ ನನ್ನ ನಾಲೆಡ್ಜ್ ಆಗಿತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ಈ ಗಿಡಗಳನ್ನು ರೀಪಾಟ್ ಮಾಡಬೇಕು ಅಂದರೆ ಕೊಕೊಫಿಟ್ ಮತ್ತು ಗೊಬ್ಬರ, ಮರಳು, ಮಣ್ಣು ಎಲ್ಲವನ್ನು ಸೇರಿಸಿ ಹಾಕಬೇಕು ಅಂತ ಹೇಳ್ತಾರೆ. ಬಟ್ ಅಷ್ಟೊಂದೆಲ್ಲ ಹಿಂಸೆ ತಗೊಳ್ಳೋದೇನು ಬೇಡ. ಇದನ್ನು ಮಣ್ಣು ಮತ್ತು ಕೊಕೊಫಿಟ್ಟನ್ನು ಅಥವಾ ಚಗರೆ ಎರಡನ್ನೂ ಸೇರಿಸಿ ಈ ಗಿಡಗಳನ್ನು ರಿಪಾಟ್ ಮಾಡ್ಬೋದು ಅಥವಾ ಪಾಟಿಂಗ್ ಮಿಕ್ಸರಾಗಿ ತಗೊಳ್ಳಿ. ಒಂದು ಇಡೀ ಒಂದು ಮುಷ್ಟಿಯಷ್ಟು ಗೊಬ್ಬರ ಅಂತೂ ಹಾಕಲೇಬೇಕು. ಆವಾಗೆಲ್ಲ ನಾವು ಹಸುವಿಂದು ಸಗಣಿಯನ್ನು ಗೊಬ್ಬರ ಆಗಿ ಮಣ್ಣಿಗೆ ಮಿಕ್ಸ್ ಮಾಡ್ತಾಯಿದ್ವಿ. ಒಂದು ಎರಡು ಇಡಿ ಒಂದು ಇಡಿಯಷ್ಟು ಮಿಕ್ಸ್ ಮಾಡಿನೇ ಹಾಕ್ತಾಯಿದ್ದಿದ್ದು. ಕೊಕೊಫಿಟ್ ಇರೋರು ಕೊಕೊಫಿಟ್ ಕೂಡ ಬಳಸ್ಕೋಬಹುದು, ಬಳಸಿ ಈ ಗಿಡವನ್ನು ಬೆಳೆಸ್ಬೋದು, ಪಾಟಿಂಗ್ ಮಿಕ್ಸ್ ಆಗಿ ತಗೋಬೋದು. ಬಟ್ ಇದಕ್ಕೆ ನೀರು ಅವೆಲ್ಲ ತುಂಬ ಇಂಪಾರ್ಟೆಂಟು, ಹೆಚ್ಚಿಗೆ ಆಗಬಾರ್ದು, ಹಾಗೆ ನೋಡ್ಕೊಳ್ಳಿ. ಫರ್ಟಿಲೈಸರ್ ಸ್ವಲ್ಪ ಸ್ವಲ್ಪ ಕೊಡಿ, ತುಂಬ ಏನು ಕೊಡಬೇಡಿ, ಚೆನ್ನಾಗಿ ಬೆಳೆಯುತ್ತೆ. ಈ ಗಿಡಗಳ ಬಗ್ಗೆ ನನಗೆ ಗೊತ್ತಿರೋಷ್ಟು ಮಾಹಿತಿಯನ್ನು ನಾನು ಶೇರ್ ಮಾಡಿದ್ದೀನಿ. ಇಷ್ಟ ಆದವರು ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Thank you for watching.